ನಮಸ್ಕಾರ ವೀಕ್ಷಕರೇ, ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ಶನಿವಾರ 23ನೇ ತಾರೀಕು ಫೆಬ್ರವರಿ 2019. ಇಂದಿನ ಅದೃಷ್ಟ ಸಂಖ್ಯೆ 6. ಇನ್ನು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮೊದಲ ರಾಶಿ ಮೇಷರಾಶಿ. ಸಾಂಸಾರಿಕವಾಗಿ ಸಣ್ಣ ಸಣ್ಣ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ತಂದಿತು. ಅನಗತ್ಯ ವಿಚಾರಗಳಿಗೆ ಕಾರಣರಾಗದಿರಿ. ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶ ಪಡೆಯಲಿದ್ದೀರಿ, ಮುಂದುವರಿಯಿರಿ. ವೃಷಭ ರಾಶಿ. ಸಾಂಸಾರಿಕವಾಗಿ ನವೋಲ್ಲಾಸ ತರಲಿದೆ. ಶ್ರಮಿಕರಿಗೆ ಸಂಬಳ ಹೆಚ್ಚಲಿದೆ. ಆರೋಗ್ಯದ ಬಗ್ಗೆ ಗಮನ ಹರಿಸಿರಿ. ನಿರುದ್ಯೋಗಿಗಳು ಉದ್ಯೋಗ ಭಾಗ್ಯ ಪಡೆದಾರು. ದಿನಾಂತ್ಯ ಶುಭವಾರ್ತೆ ಇದೆ. ಮಿಥುನ ರಾಶಿ. ನಿಂತು ಹೋದ ಕೆಲಸಗಳು ಚಾಲನೆಗೆ ಬರಲಿವೆ. ಸಂಚಾರ ವ್ಯವಹಾರದವರು ವಾಹನಗಳ ಬಗ್ಗೆ ಜಾಗ್ರತೆ ವಹಿಸಬೇಕು. ದುಡುಕಿನ ನಿರ್ಧಾರಗಳಿಂದ ಕಾರ್ಯಹಾನಿಯಾದೀತು. ದಿನಾಂತ್ಯ ಶುಭವಾರ್ತೆ. ಕರ್ಕರಾಶಿ. ವ್ಯಾಪಾರಿಗಳಿಗೆ ಲಾಭದಾಯಕ ಆದಾಯ ತರಲಿದೆ. ಶ್ರೀ ದೇವತಾ ಕಾರ್ಯಗಳಿಗೆ ಧನ ವ್ಯಯವಾಗಲಿದೆ. ಕೋರ್ಟು ಕಚೇರಿ ಕಾರ್ಯಭಾಗದಲ್ಲಿ ಯಶಸ್ಸು ನಿಮ್ಮದಾದೀತು. ಕಿರು ಸಂಚಾರ ಒದಗಿ ಬರಲಿದೆ. ಸಿಂಹರಾಶಿ. ದಾಯಾದಿಗಳ ಮತ್ಸರದ ಪ್ರವೃತ್ತಿ ಬೇಸರ ತರಲಿದೆ. ವಿದ್ಯಾರ್ಥಿಗಳ ಅಭ್ಯಾಸ ಬಲಕ್ಕೆ ಉದಾಸೀನತೆ ಕಾಡಲಿದೆ. ಆರ್ಥಿಕವಾಗಿ ತುಸು ಚೇತರಿಕೆ ತಂದೀತು. ಅನಗತ್ಯ ವಿಚಾರಗಳ ಬಗ್ಗೆ ದೂರವಿರಿ. ಕನ್ಯಾ ರಾಶಿ. ಸ್ವ ಉದ್ಯೋಗದವರಿಗೆ ಉತ್ತಮ ಅಭಿವೃದ್ಧಿ ತೋರಿ ಬರುತ್ತದೆ. ವೈಯಕ್ತಿಕ ಆರೋಗ್ಯದ ಬಗ್ಗೆ ಜಾಗ್ರತೆ ಇರಲಿ. ವ್ಯಾಪಾರ ವ್ಯವಹಾರಗಳಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ, ಜಾಗ್ರತೆ ವಹಿಸಬೇಕು. ತುಲಾರಾಶಿ. ಆರೋಗ್ಯದ ಬಗ್ಗೆ ಗಮನವಿರಲಿ. ವೃತ್ತಿರಂಗದಲ್ಲಿ ಉತ್ಸಾಹ ತೋರಿ ಬರುತ್ತದೆ. ನಿಂತು ಹೋದ ಕೆಲಸಗಳು ಒಂದೊಂದಾಗಿ ನೆರವೇರುತ್ತವೆ. ಅನಿರೀಕ್ಷಿತವಾಗಿ ಅತಿಥಿಗಳು ಬಂದು ಸಂತಸ ತರಲಿದ್ದಾವೆ. ವೃಶ್ಚಿಕ ರಾಶಿ. ಕಟ್ಟಡ ಕಾರ್ಮಿಕರು ಕೆಲಸದ ಬಗ್ಗೆ ಜಾಗ್ರತೆ ವಹಿಸಬೇಕು. ತಪ್ಪು ನಿರ್ಧಾರದಿಂದ ಕಾರ್ಯಕ್ಷೇತ್ರದಲ್ಲಿ ಅಪವಾದ ಬರಲಿದೆ. ವೃತ್ತಿರಂಗದಲ್ಲಿ ಹಂತ ಹಂತವಾಗಿ ಅಭಿವೃದ್ಧಿ ತರಲಿದೆ. ಧನುಸು ರಾಶಿ. ಕೆಲವೊಮ್ಮೆ ನಿರೀಕ್ಷಿತ ಕೆಲಸ ಕಾರ್ಯಗಳು ಮುನ್ನಡೆಯಲಿವೆ. ದಿನಾಂತ್ಯ ಶುಭವಾರ್ತೆ. ಕರುಳುಬೇನೆ, ಅಜೀರ್ಣಾದಿಗಳಿಂದ ದೇಹಕ್ಕೆ ಆಲಸ್ಯ, ಸುಸ್ತು ಕಂಡು ಬಂದಿತು. ಕಿರು ಸಂಚಾರವಿದೆ. ಮಕರ ರಾಶಿ. ಮಕ್ಕಳ ನಡೆನುಡಿಯ ಬಗ್ಗೆ ಅನ್ಯರಿಂದ ಆರೋಪಗಳು ಕೇಳಿಬಂದಾವು. ಮನೆಯೊಡತಿಯೊಡನೆ ಪರಸ್ಥಳ ಯಾತ್ರೆ ಯೋಗವಿದೆ. ಗೃಹ ನಿರ್ಮಾಣದ ಕುರಿತು ಆಲೋಚನೆ ಮಾಡುವುದು ಒಳಿತು. ಆರೋಗ್ಯದಲ್ಲಿ ಚೇತರಿಕೆ. ಕುಂಭರಾಶಿ. ಕೆಡುಕು ತುಡುಕನ್ನು ಒಂದೇ ರೀತಿಯಲ್ಲಿ ಅನುಸರಿಸಿಕೊಂಡರೆ ಜೀವನವು ಸಂತೋಷದಾಯಕವಾಗಲಿದೆ. ಮನೆಯಲ್ಲಿ ಮಕ್ಕಳಿಂದ ಸ್ವಲ್ಪ ಚಿಂತೆ ತಲೆದೋರಬಹುದು, ಆದರೆ ತನ್ನಿಂತಾನೇ ಸರಿ ಹೋಗುವುದು. ಮೀನರಾಶಿ. ಅಧಿಕ ಖರ್ಚಿನ ನಿಮ್ಮ ಈ ದಿನಗಳಲ್ಲಿ ಜಾಗೃತಿಯಾಗಿ ದಿನ ದುಡುವುದು ಉತ್ತಮ. ಮಕ್ಕಳಿಂದ ತುಂಬ ಚಿಂತೆಗೊಳಗಾಗುವಿರಿ. ಆದರೂ ಶ್ರೀ ಕುಲದೇವರ ಧ್ಯಾನ ಮಾಡಿರಿ. ಮೋಡಗಳು ನಿಧಾನವಾಗಿ ಚದುರಿ ಬೆಳಕು ಮೂಡಲಿದೆ. ನಮಸ್ಕಾರ ವೀಕ್ಷಕರೇ, ಇದಿಷ್ಟು ಈ ದಿನದ ದಿನ ಭವಿಷ್ಯ. ನೀವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ನಂತರ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು.